ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ಏನು ವಿಶೇಷತೆ ಐತಂದ್ರೆ, ನಾನು ದಪ್ಪನ ಅವಲಕ್ಕಿ ಹೆಸರುಬೇಳೆ ಹಾಕಿ ಪೊಂಗಲ್, ಖಾರ ಪೊಂಗಲ್ ಮಾಡ್ಬೇಕು ಅನ್ಕೊಂಡೇನಿ. ಅದಕ್ಕೆ ಏನೇನು ರೆಡಿ ಮಾಡ್ಕೊಂಡೇನಿ ಅಂತಂದು ತೋರಿಸ್ತೇನೆ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ಬರ್ರಿ, ಏನೇನು ಮಾಡ್ಕೊತೇನೆ ಅಂತಂದು ನೋಡೋಣ ಅಂತ. ಈಗ ಇಲ್ಲಿ ಒಂದು ಅರ್ಧ ಲೋಟ ಹೆಸರುಬೇಳೆ ಕುದಿಯಾಕೇನಿ. ಸ್ವಲ್ಪ ಮಾಡೋದಿತ್ತು ಅಂತೇಳಿ ಪಾತ್ರೆ ಒಳಗೆ ಕುದಿಯಾಕೇನಿ, ಇಲ್ಲಾಂದ್ರೆ ಕುಕ್ಕರ್ ಒಳಗೆ ಹಾಕ್ತಿದ್ದೆ. ಒಂದು ಅರ್ಧ ಲೋಟ ಹೆಸರುಬೇಳೆ ಕುದಿಯಾಕೇನಿ. ಈಗಾಗಲೇ ಅವು ಕುದ್ದವು, ಈಗ ನೈಂಟಿ ನೈನ್ ಪರ್ಸೆಂಟ್ ಕುದ್ದವು. ಆಮೇಲೆ ಇದಕ್ಕೆ ಒಂದು ಬಟ್ಲ ದಪ್ಪನ ಅವಲಕ್ಕಿ ತೊಯ್ಸಿ ಚಲೋತ್ನಾಗ ನೆನೆಸಿಟ್ಟೇನಿ. ಆಮೇಲೆ ಈಗ ಅದಕ್ಕೆ ಮಸ್ ಒಗ್ಗರಣೆಗೆ ಒಂದು ಗಡ್ಡಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡೇನಿ, ಒಂದೆರಡು ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೇನಿ, ಕೊತ್ತಂಬರಿ, ಈ ಒಂದೆರಡು ಗೋಡಂಬಿ ತುಪ್ಪದೊಳಗೆ ಫ್ರೈ ಮಾಡ್ತೇನೆ. ಆ ನಂತರ ಇಲ್ಲೇ ಒಂದು ಅರ್ಧ ಸ್ಪೂನು ಜೀರಿಗೆ, ಅರ್ಧ ಸ್ಪೂನ್ ಮೆಣಸು ಕಾಳು ಈಗ ಹುರ್ಕೊತೇನೆ. ಇವನು ಇವನು ಹುರಿದು ಪುಡಿ ಮಾಡಿ ಆ ನಂತರ ಇವನ್ನ ಇದನ್ನು ಮಾಡ್ತೇನೆ ನೋಡ್ರಿ. ಇವನು ಹುರಿದು ಪುಡಿ ಮಾಡಿ ಆ ನಂತರ ಇವು ಗೋಡಂಬಿ ಒಂದು ಸ್ವಲ್ಪ ತುಪ್ಪದೊಳಗೆ ಫ್ರೈ ಮಾಡಿಕೊಂಡು ಆ ನಂತರ ಒಗ್ಗರಣೆ ಹಾಕಿ ರೆಡಿ ಮಾಡ್ತೇನೆ. ಪೊಂಗಲ್ ಒಗ್ಗರಣೆ ಹಾಕ್ತೇನೆ ನೋಡ್ರಿ. ಈಗ ಇಷ್ಟಿಗೆ ಇಷ್ಟು ತುಪ್ಪ ಹಾಕೇನಿ. ಇದನ್ನ ಗೋಡಂಬಿ ಫ್ರೈ ಮಾಡ್ಕೊಂಡಿದ್ದು ತುಪ್ಪ ಅದು. ಆ ನಂತರ ಈಗ ಸ್ವಲ್ಪ ಒಳ್ಳೆ ಎಣ್ಣೆ ಹಾಕ್ತೇನೆ. ಎಣ್ಣೆ ತುಪ್ಪ ಎರಡು ಕಾಯ್ತದೆ. ಈಗ ಸಾಸಿವೆ ಜೀರಿಗೆ ಒಗ್ಗರಣೆ ಹಾಕ್ತೇನೆ. ಸಾಸಿವೆ ಜೀರಿಗೆ ಹಾಕಿದೆ. ಆ ನಂತರ ಈಗ ಬೆಳ್ಳುಳ್ಳಿ ಹಾಕ್ತೇನೆ. ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಹಾಕಿಂದ ಇದು ಜೀರಿಗೆ ಕಾಳು ಮೆಣಸು ಕುಟ್ಟಿ ಪುಡಿ ಮಾಡಿದ್ನಲ್ಲ ಅದನ್ನು ಹಾಕ್ತೇನೆ. ಜೀರಿಗೆ ಕಾಳು ಮೆಣಸು ಕುಟ್ಟಿ ಪುಡಿ ಮಾಡಿದ್ದು ಹಾಕಿಂದ ಸ್ವಲ್ಪ ಅರಿಶಿನ ಹಾಕ್ತೇನೆ ರೀ. ಅರಿಶಿನ ನಾನು ಹೆಸರುಬೇಳೆ ಕುದಿಯೋಕೆ ಮುಂದೆ ಹಾಕಲಿಲ್ಲ ಅರಿಶಿನ, ಈಗ ಒಗ್ಗರಣೆ ಒಳಗೆ ಹಾಕ್ತೇನೆ. ಅಂದ್ರೆ ಕಲರ್ ಚಲೋ ಬರ್ತೈತೆ ಅಂತ ಒಗ್ಗರಣೆ ಒಳಗೆ ಹಾಕ್ತೇನೆ. ಆ ನಂತರ ಇದು ಹೆಸರುಬೇಳೆಯನ್ನು ಕುದಿಸಿಟ್ಕೊಂಡಿದ್ನಲ್ಲ ಇದನ್ನ ಹಾಕ್ತೇನೆ ನೋಡ್ರಿ. ನನಗೆ ಸ್ವಲ್ಪ ಬೇಕಾಗಿತ್ತು, ಅದಕ್ಕೆ ನಾನು ಸ್ವಲ್ಪ ಮಾಡಕ್ಕೆ ಮಾಡಕ್ಕಂತೇನೆ. ಭಾಳ ಬೇಕಂದ್ರೆ ಹೆಚ್ಚಿನ ಪ್ರಮಾಣ, ಹೆಂಗೆ ನಾವು ಅದ್ರ ಪ್ರಮಾಣ ಜಾಸ್ತಿ ಮಾಡ್ತೇವೆ ಹಾಗೆಲ್ಲ ಸಾಮಾನನ್ನು ಜಾಸ್ತಿ ಹಾಕ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಈಗ ಆನಂತರ ಈಗ ಏನು ದಪ್ಪನ ಅವಲಕ್ಕಿ ತೊಳೆದು ತೊಯ್ಸಿ ನೆನೆಸಿಟ್ಕೊಂಡಿದ್ನಲ್ಲ, ಅವನ್ನ ಹಾಕ್ತೇನೆ ನೋಡಿರಿ. ಈಗ ಇದೆಲ್ಲ ಮಿಕ್ಸ್ ಆಗಿಂದ ನಮಗೆ ಅದು ಎಷ್ಟು ಪ್ರಮಾಣ ಬೇಕೋ ಅಷ್ಟು, ನಮಗೆ ಎಷ್ಟು ನೀರು ಬೇಕೋ ಅಷ್ಟು. ನಮಗೆ ಭಾಳ ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕಬೇಕು, ಮೀಡಿಯಮ್ ಬೇಕಂದ್ರೆ ಸ್ವಲ್ಪ, ನಮಗೆ ಮೀಡಿಯಮ್ ಇರಲಿ ಅಂಥೇಳಿ ಅನ್ನಿಸ್ತು ನಾನು ಸ್ವಲ್ಪ ಹಾಕಾಕತ್ತೇನೆ. ಇದು ಒಂದು ಸ್ವಲ್ಪ ಕಳ ಚಟಪಟ ಅಂತಂದು ಒಂದು ಕುದಿ ಕುದೀತಂದ್ರೆ ಆನಂತರ ಇದಕ್ಕೆ ತುಪ್ಪದಾಗ ಕರ್ದಿದ್ದು ಗೋಡಂಬಿ, ಆಮೇಲೆ ಕೊತ್ತಂಬರಿ ಉದುರಿಸ್ಬಿಟ್ರೆ ಕಾ ಅವಲಕ್ಕಿದ ಖಾರ ಪೊಂಗಲ್ ರೆಡಿ ಆಯ್ತು ನೋಡ್ರಿ. ಬೇಕಂದ್ರೆ ಮ್ಯಾಲೆ ಹಸಿ ಕೊಬ್ಬರಿನೂ ಹಾಕ್ಕೋಬೋದು. ನಾ ಏನು ಹಸಿ ಕೊಬ್ಬರಿ ಏನು ಹಾಕಂಗಿಲ್ಲ. ಇಷ್ಟ ಇವೆರಡು ಇಷ್ಟು ಗೋಡಂಬಿ ಹಾಕ್ತೇನೆ, ಇದಿಷ್ಟು ಕೊತ್ತಂಬರಿ ಉದುರಿಸ್ತೇನೆ. ಅದಕ್ಕೆ ಉದುರಿಸಿ ತಟ್ಟೆಗೆ ಹಾಕ್ಕೊಂಡು ತಿನ್ನೋದು. ಈಗ ರೆಡಿ ಆಯ್ತು ನೋಡ್ರಿ. ಈಗ ಕಾ ಅವಲಕ್ಕಿದ ಖಾರ ಪೊಂಗಲ್. ಅದ್ರ ಮೇಲೆ ಇವು ಒಂದೆರಡು ಗೋಡಂಬಿ ತುಪ್ಪದಾಗ ಕರೆದು ಇಟ್ಟಿದ್ನಲ್ಲ, ಅವನ್ನ ಹಾಕ್ತೇನೆ. ಆ ನಂತರ ಕೊತ್ತಂಬರಿ ಉದುರಿಸ್ತೇನೆ ನೋಡ್ರಿ. ಸಿಂಪಲ್ ಸಿಂಪಲ್ಲಾಗಿ ಅವಲಕ್ಕಿದ ಖಾರ ಪೊಂಗಲ್ ಮಾಡಿದೆ ನೋಡ್ರಿ. ಬೇರೆ ಏನೂ ಸಾಮಾನು ಹಾಕಿಲ್ಲ, ಬರೀ ಹೆಸರು ಬ್ಯಾಳೆ ಅವಲಕ್ಕಿ ಇಷ್ಟ ಸಿಂಪಲ್ಲಾಗಿ ಮಾಡೇನಿ. ಭಾಳ ರುಚಿ ಅನಿಸ್ತೈತೆ ನೋಡ್ರಿ. ಇದು ಬಿಸಿ ಬಿಸಿ ಇದೆ ತಿಂದ್ರೆ ಭಾಳ ರುಚಿ ಅನ್ನಿಸ್ತೈತಿ. ನನಗೆ ಸ್ವಲ್ಪ ಬೇಕಾಗಿತ್ತು, ಅದ್ರ ಸಲುವಾಗಿ ಸ್ವಲ್ಪ ಮಾಡಿದ್ನಿ. ಜಾಸ್ತಿ ಬೇಕಂದ್ರೆ ಹೆಚ್ಚಿನ ಪ್ರಮಾಣದ ಮೇಲೆ ಅದಕ್ಕೆ ಮತ್ತೆ ಹಾಕ್ಕೋಬೋದು, ನಾವು ಜಾಸ್ತಿ ಸಾಮಾನು ಹಾಕ್ಕೋಬೋದು. ಅಕ್ಕಿದು ಅಕ್ಕಿದು ಪೊಂಗಲ್ಕ್ಕಿಂತ ಇದು ಅವಲಕ್ಕಿ ಪೊಂಗಲ್ ಮಾಡೋಕ್ಕೂ ಹಗುರ, ಆಮೇಲೆ ಟೈಮು ಭಾಳ ಹಿಡಿಯಂಗಿಲ್ಲ, ಲಘುನ ಆಗ್ಬಿಡ್ತೈತೆ ನೋಡ್ರಿ. ಅರ್ಜೆಂಟ್ ಬೇಕಂದ್ರೆ ಹಿಂಗೆ ಮಾಡ್ಕೊಂಡು ತಿನ್ಬೋದು. ಒಂದು ಸಾರಿ ಟ್ರೈ ಮಾಡಿರಿ.